Namaami Shankara. ಸದಾಶಿವ ಸಮಾರಂಭಂ ಶಂಕರಾಚಾರ್ಯ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಂ ವಂದೇ ಗುರು ಪರಂಪರಾಂ. ಶ್ರುತಿ ಸ್ಮೃತಿ ಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ನಾಡಿನ ಸಮಸ್ತ ವೀಕ್ಷಕ ಬಂಧುಗಳ ಪಾದಾರವಿಂದಗಳಿಗೆ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳು. ತುಂಬ ಜನ ಹೇಳ್ತಿರೋದು ನಾನು ಕೇಳಿದ್ದೇನೆ, ಗುರುಗಳೇ ನಾವು ಹೊಸ ಬಟ್ಟೆ ಧರಿಸ್ಲಿಕ್ಕೆ ತಂದಿರೋ ಬಟ್ಟೆ ಏಳಿಗೆನೇ ಆಗೋಲ್ಲ, ಬಟ್ಟೆಗಳೇ ಒಂದು ಬರೋಲ್ಲ, ಬಟ್ಟೆಗಳೇ ಹೊಂದಿಕೆ ಆಗೋಲ್ಲ. ಕೆಲವ್ರಿಗೆ ಅದು ಅದೂ ಇಲ್ಲ ಬಿಡಿ, ಆದರೂ ತಕ್ಕ ಮಟ್ಟಿಗೆ ಮನುಷ್ಯ ಬಂದು ನೆನಪಿಟ್ಕೊಳ್ಳಿ ಮಕ್ಕಳೇ, ಯಾವತ್ತಿಗೂ ನೆನಪಿಟ್ಕೊಳ್ಳಿ, ನೀವು ಸಕಲ ಸಂಪತ್ತು ಅಷ್ಟೈಶ್ವರ್ಯಗಳೊಂದಿಗೆ ಬಾಳಬೇಕು ಅಂದರೆ ಸದಾ ಒಳ್ಳೆ ಬಟ್ಟೆ ಧರಿಸ್ಬೇಕು. ತುಂಬ ಜನಕ್ಕೆ ಗೊತ್ತಿಲ್ಲ, ತುಂಬ ಜನಕ್ಕೆ ಗೊತ್ತಿಲ್ಲ. ಯಾವಾಗಲೂ ನಿಮಗೋಸ್ಕರ ನೀವು ಚೆನ್ನಾಗಿರಬೇಕು, ನಿಮ್ಮಲ್ಲಿ ಸದಾ ಲಕ್ಷ್ಮಿ ಇರಬೇಕು ಅಂದರೆ ಈ ವಸ್ತ್ರದಲ್ಲಿ ಶುಕ್ರನ ತತ್ವ, ಲಕ್ಷ್ಮೀಕಾರಕತ್ವ ವಸ್ತ್ರ, ಹರಿದು ಬಟ್ಟೆ, ಜೀವನ ಹರಿದೋದಾಗೇನೆ ಹಾಕ್ಬಾರ್ದು. ಮಲಿನ ಬಟ್ಟೆ, ದುರ್ಗಂಧ ಬೀರುವ ಬಟ್ಟೆ, ಅದಕ್ಕೂ ಅಂತ ಒಂದಿಷ್ಟು ದಿನ ಇರುತ್ತೆ. ಈ ಶರೀರಕ್ಕೂ ಕೂಡ ಒಂದಿಷ್ಟು ದಿನ, ಅದಾದ್ಮೇಲೆ ಈ ಶರೀರನ ಬದಲಾಯಿಸುತ್ತೆ, ಆತ್ಮ ಹೋಗಿ ಇನ್ನೊಂದು ರೂಪದಲ್ಲಿ ಇನ್ನೆಲ್ಲೋ ಸೇರ್ಕೊಳ್ಳುತ್ತೆ. ಪುನರಪಿ ಜನನಂ ಪುನರಪಿ ಮರಣಂ, ಎಲ್ಲೋ ಇನ್ನೊಂದು ಹೊಟ್ಟೆನಲ್ಲಿ ಹುಟ್ಕೋತೇವೆ ನಾವು, ಯಾವುದೋ ಒಂದು ಎಲೆ ರೂಪದಲ್ಲೋ, ಕೀಟದ ರೂಪದಲ್ಲೋ, ಹಣ್ಣಿನ ರೂಪದಲ್ಲೋ, ಯಾವುದೋ ಒಂದು ರೂಪದಲ್ಲಿ ನಾವು ಹುಟ್ಕೋತೇವೆ. ನಾವು ನಿತ್ಯ ಬೇಯಿಸೋ ತರಕಾರಿ ರೂಪದಲ್ಲೇ ನಮ್ಮ ಹಿರಿಯರು ಬಂದಿರ್ಬೋದು, ವಾಪಸ್ ಯಾರು ಗೊತ್ತು. ಸೊಪ್ಪು, ಹೂವು, ಸೆದೆ, ಗರಿಕೆ, ಯಾವುದೇ ಯಾವುದೋ ರೂಪದಲ್ಲಿ ಹುಟ್ಕೋತಲೇ ಇರ್ತಾರೆ. ಆದರೆ ಸದಾ ಐಶ್ವರ್ಯ ಇರಬೇಕು, ಆ ಗತ್ತಲ್ಲಿರಬೇಕು ಅನ್ನೋದಾದರೆ ಒಳ್ಳೆ ಬಟ್ಟೆ ಧರಿಸ್ಬೇಕು. ಅದೇ ಬಟ್ಟೆ, ಅದೇ ಅದೇ ಸೋದಲು ಮುಖ, ಅದೇ ನಿರಾಸೆಯ ಮುಖ. ನೀವು ನೋಡಿ, ಒಂದು ಒಳ್ಳೆ ಬಟ್ಟೆ ತಗೊಂಡು ಬಂದು ಹಾಕೊಂಡಾಗ ಹೊಸ ಬಟ್ಟೆ, ಅದಕ್ಕೆ ಅಟ್ಲೀಸ್ಟ್ ನಾವು ಮೂರ್ಖರು ಈ ಥರದ ಎಡವಟ್ಟುಗಳು ಮಾಡ್ಕೋತೀವಿ ಅಂತಲೇ ನಮ್ಮ ವೈದಿಕ ವಿಜ್ಞಾನಿಗಳು, ಮಹರ್ಷಿ ಪರಂಪರೆ, ಯುಗಾದಿಗೊಂದು ಹೊಸ ಬಟ್ಟೆ, ದೀಪಾವಳಿಗೊಂದು ಹೊಸ ಬಟ್ಟೆ, ಗೌರಿ ಹಬ್ಬಕ್ಕೊಂದು ಹೊಸ ಬಟ್ಟೆ, ಗೌರಿ ಹಬ್ಬಕ್ಕೆ ಅಳಿಯನ ಕರೆದು ಹೊಸ ಬಟ್ಟೆ, ಮಗಳಿಗೊಂದು ಹೊಸ ಸೀರೆ, ವರಮಹಾಲಕ್ಷ್ಮಿಗೆ, ಈ ರೀತಿ ಹಲವಾರು ವ್ರತಗಳು, ಪೂಜೆಗಳು, ನಿಯಮಗಳ ಮೂಲಕ ನಮಗೆ ಸದಾ, ಅದರಲ್ಲೂ ಸ್ತ್ರೀಯರಿಗೆ ಹಲವಾರು ವ್ರತಗಳು, ಪೂಜೆಗಳು, ಸಂಕಲ್ಪಗಳು ಇಟ್ಟು ಅವರು ನಿತ್ಯ ಆ ಒಂದು ಸುಮಂಗಲಿ ಸ್ವರೂಪವಾಗಿ, ಮುತ್ತೈದೆ ಸ್ವರೂಪವಾಗಿ, ದುರ್ಗಾ ಸ್ವರೂಪವಾಗಿ, ಲಕ್ಷ್ಮೀ ಸ್ವರೂಪವಾಗಿ ಸದಾ ಹೊಸ ಬಟ್ಟೆ ಹಾಕಬೇಕು ಅಂತಲೇ ಇದೊಂದು ವ್ರತಗಳು ಅವರಿಗೆ ಇಟ್ಟಿದ್ದು, ಪೂಜೆಗಳಿಟ್ಟಿದ್ದು. ಯಾಕಂದ್ರೆ ಮನೆಯ ಮಹಾಲಕ್ಷ್ಮಿ ಈ ತರ ಇದ್ದು ಬಿಟ್ರೆ ಏನೋ ಒಂದು ಕಳೆದೋದಾಗೆ ಹಳೆಯ ಬಟ್ಟೆ, ಹಳೆಯ ಪಾತ್ರೆ, ಹಳೆಯ ಒಂದು ಮುಗ್ಗುಲು ಮುಗ್ಗುಲು ನೈಟಿ, ಮುಗ್ಗುಲು ಮುಗ್ಗುಲು ನೈಟ್ ಡ್ರೆಸ್ಸು, ಏನೋ ಒಂದು ನಾ ನಾ ಇಲ್ಲವೇ ಇಲ್ಲ. ನಮ್ಮ ಭರತಖಂಡದಷ್ಟು ಶ್ರೀಮಂತಿಕೆ ಇನ್ನೆಲ್ಲೂ ಇರಲಿಲ್ಲ ಮಕ್ಕಳೇ. ಈ ಬ್ರಿಟಿಷರು ಬರುವವರೆಗೂ ನೆನಪಿಟ್ಟುಕೊಳ್ಳಿ, ಅವರು ಫಸ್ಟು ಅಳಸಿ ಹಾಕಿದ್ದೇ ಸಂಸ್ಕೃತವನ್ನು. ಅಪರೂಪ ಮಾಹಿತಿಗಳು ಸಂಸ್ಕೃತ ಶ್ಲೋಕಗಳಲ್ಲಿತ್ತು. ಸಂಸ್ಕೃತದ ಆ ಶ್ಲೋಕ ಮುಖೇನ ಹಲವಾರು ವಿಸ್ಮಯಗಳನ್ನ ಈ ರೀತಿ ಬರೆದಿಟ್ಟಿದ್ರು. ಅದಕ್ಕೆ ಅವರು ನಳಂದ ವಿಶ್ವವಿದ್ಯಾನಿಲಯ ಇದಕ್ಕೆಲ್ಲ ಬೆಂಕಿ ಹಚ್ಚಿದ. ಇದಕ್ಕೆ ಪಾಶ್ಚಿಮಾತ್ಯರು, ವಿದೇಶಿಯರು ಬಂದು ದಂಗೆ ಎದ್ದು ನಮ್ಮ ತನವನ್ನ ಇದು ಮಾಡಿ ನಮಗೆ ಒಂದು ಗಂಟೆ ಹೊಡೆಯೋ ಕೆಲಸ ಇಟ್ಟುಬಿಟ್ರು. ನಮ್ಮ ತನ ಕಳ್ಕೊಬಿಟ್ಟಿದ್ದೇವೆ. ಇದೆಲ್ಲ ವಿದೇಶಿ ಹಸ್ತಗಳಿಂದಲೇ ಆಗಿರೋದು. ಪ್ರತಿ ಒಂದು ನಮ್ಮ ಜೀವನ ಶೈಲಿ ಇದೆಯಲ್ಲ, ನಮ್ಮ ಸನಾತನ ಧರ್ಮ ಅನ್ನೋದು ಅದೊಂದು ಧರ್ಮ ಅಲ್ಲ, ಜೀವನ ಶೈಲಿ. ಯಾವಾಗಲೂ ಒಳ್ಳೆ ಬಟ್ಟೆ ಹಾಕಬೇಕು, ಹಾಕಿರೋ ಬಟ್ಟೆ ನಮಗೆ ಅನುಕೂಲ ಆಗಬೇಕು. ಅಲ್ಲೊಂದು ಸದಾ ಒಳ್ಳೆ ಸಂಪಾದನೆ ಮಾಡೋ ಕೆಲಸಕ್ಕೆ ತಕ್ಕಂಥ ಸಂಪಾದನೆ, ಆ ಸಂಪಾದನೆಗೆ ತಕ್ಕಷ್ಟು ಖರ್ಚು, ಮಿತಿಮೀರಿದ ಖರ್ಚಿರಬಾರ್ದು. ಅರ್ಧ ಹೊತ್ತು ಗುರುಗಳೇ ಬಟ್ಟೆ ತಂದ್ವಿ, ಹ್ಮ್ ಅನುಕೂಲವೇ ಆಗಲಿಲ್ಲ, ಬಟ್ಟೆಗಳೇ ಆಗ್ತಿಲ್ಲ ಅಂತ ತುಂಬ ಜನ ಹೇಳ್ತಿರ್ತಾರೆ. ಅದಕ್ಕೊಂದು ಅದ್ಭುತವಾದಂಥದ್ದನ್ನು ತಂದಿದ್ದೇನೆ. ಯಾವುದೇ ಕಾರಣಕ್ಕೂ ಶನಿವಾರ ಹೊಸ ಬಟ್ಟೆ ಧರಿಸಬೇಡಿ, ಮಂಗಳವಾರವೂ ಧರಿಸಬೇಡಿ. ಅಲ್ಲೊಂದು ಕಿರಿಕಿರಿಯೇ ಕಿರಿಕಿರಿಯೇ. ನಿಮಗೆ ವ್ಯವಹಾರ ಅನುಕೂಲ ಆಗಬೇಕು, ಯಾವಾಗಲೂ ನೀವು ದುಡಿದ ದುಡ್ಡು ನಿಮ್ಮ ಕೈಯಲ್ಲಿ ಒಂದಷ್ಟು ನಿಲ್ಲಬೇಕು. ತಗೋಬೇಕು ಮಕ್ಕಳು, ಒಳ್ಳೆ ವಸ್ತ್ರ ತಗೊಬನ್ನಿ. ಅದು ಮುನ್ನೂರು ಇರಲಿ, ಐನೂರು ಇರಲಿ, ಅದೇ ಹಳೆ ಪಂಚೆ, ಅದೇ ಹಳೆ ಇದು ಇಲ್ಲ, ಬದಲಾಯಿಸ್ಕೋಬೇಕು, ಬದಲಾಯಿಸಬೇಕು. ನಿಮ್ಗನ್ಸುತ್ತೆ ಇದೇನು ಗುರುಗಳೇ, ಹೌದು ಮಕ್ಕಳೇ, ನೀವು ನೋಡಿ, ನೀವು ಹಾಕಬೇಕು ಹಾಕಬೇಕು. ಶನಿವಾರ ಯಾವುದೋ ಒಂದು ಬಟ್ಟೆ ತಂದ್ರೆ ಹಾಕೋಬೇಡಿ, ಮಂಗಳವಾರ ಅಂತೂ ಹಾಕಲೇಬೇಡಿ, ಬೇಡ. ಅದ್ಭುತವಾದಂಥ ಮೂರು ದಿನಗಳಿದೆ. ನಿಮ್ಮ ಧನವೃದ್ಧಿ ಆಗಬೇಕು, ಸಂಪಾದನೆ ಹೆಚ್ಚಾಗಬೇಕು ಅನ್ನತಕ್ಕಂಥದ್ದಾದರೆ ಬುಧವಾರ ಯಾವುದೇ ಹೊಸ ವಸ್ತ್ರ ತಂದರೆ ಫಸ್ಟು ತಗೊಂಡು ಹಾಕ್ಕೊಳ್ಳೋದಲ್ಲ, ನಮ್ಮದು ಅಂತ ಒಂದು ದೇವರಿದೆ, ಅಲ್ಲಿ ತಗೊಂಡೋಗಿ ಒಂದು ತಟ್ಟೆಯಲ್ಲಿ ಇಡಿ ಇಡಿ ಅಲ್ಲಿರೋ ಅಕ್ಷತೆ, ಅರಿಶಿನ ಕುಂಕುಮ ಚಿಕ್ಕದಾಗಿ ಪಕ್ಕದಲ್ಲಿ ಟಚ್ ಮಾಡೋ ಥರ ಇಟ್ಟು ಒಂದು ಧೂಪ, ಸ್ವಾಮಿ ಲಕ್ಷ್ಮೀಕಾರಕ ವಸ್ತ್ರ, ಅದರಿಂದಲೇ ಅಳಿಯೋದು ನೆನ್ಪಿಟ್ಕೊಳ್ಳಿ, ನೀವು ಯಾರು ಅಂತ ನಿಮ್ಮ ಬಟ್ಟೆಯಿಂದ ಆ ಅಂತ ನೋಡ್ತಾರೆ. ಈ ಕಲಿಯುಗ ಕಲಿಯುಗ ಪ್ರಭಾವ ಅದು ಎಲ್ಲ ಯುಗಗಳಲ್ಲೂ ಇದ್ದಾವೆ, ಕಲಿಯುಗದಲ್ಲಿ ಜಾಸ್ತಿ.
ಅನುಕೂಲ ಆಗ್ಬೇಕದು. ಅಮ್ಮ ಲಕ್ಷ್ಮೀದೇವಿ ನನಗೆ ಅಂತ ಹೇಳಿಬಿಟ್ಟು ಒಂದು ಹೊಸ ವಸ್ತ್ರ ಕಳಿಸಿದ್ದೀಯಮ್ಮ, ನನ್ನ ಯೋಗ್ಯತೆಗೆ ನೀನೇ ಸಾಕ್ಷಿ ತಾಯಿ ಅಂತೇಳಿ ಸಂಕಲ್ಪ ಮಾಡ್ಕೊಂಡು ಪೂಜೆ ಮಾಡಿ ಅದನ್ನ ಹಿರಿಯರ ಕೈಯಿಂದ, ಮನೇಲಿ ಯಾರಾದರೂ ಹಿರಿಯರು ಇರ್ತಾರೆ, ಯಜಮಾನನೇ ನಿಮಗೆ ಹಿರಿಯ, ಹ್ಮ್ ನಿಮ್ಮ ತಂದೆ ತಾಯಿ ಅತ್ತೆ ಮಾವ ಯಾರಾದರೂ ಇರ್ತಾರೆ, ಅವ್ರ ಕೈಯಿಂದ ತಗೊಂಡು ಹಾಕ್ಕೊಳ್ತಕ್ಕಂಥದ್ದು ಮಾಡಿ. ಮುಖ್ಯವಾಗಿ ಬುಧವಾರ ಅಭಿವೃದ್ಧಿ ದ್ಯೋತಕ, ವ್ಯಾಪಾರ ದ್ಯೋತಕ, ಕನಕವೃಷ್ಟಿ ಅನ್ನತಕ್ಕಂಥ ಒಂದು ಭಾವ. ಇನ್ನು ಗುರುವಾರ ಧರಿಸಿದರೆ ಹೊಸ ವಸ್ತ್ರವನ್ನ, ನಿಮಗೆ ಕುಟುಂಬ ಅಂದರೆ ತುಂಬ ಇಷ್ಟ, ಕುಟುಂಬದವರೆಲ್ಲರೂ ನೆಮ್ಮದಿಯಾಗಿರ್ಬೇಕು, ಕುಟುಂಬದವ್ರನ್ನ ಪೋಷಿಸ್ಬೇಕು, ಕಾಪಾಡಬೇಕು, ಚೆನ್ನಾಗಿ ನೋಡಬೇಕು, ನನ್ನ ಹೆಂಡ್ತಿ, ನನ್ನ ಮಕ್ಕಳು, ನಮ್ಮ ಯಜಮಾನರು, ನಮ್ಮ ಗಂಡ, ನಮ್ಮ ಅತ್ತೆ, ನಮ್ಮ ಮಾವ ಅನ್ನತಕ್ಕಂಥದ್ದು ಎಲ್ಲರೂ ಆನಂದವಾಗಿರ್ಬೇಕು, ಒಟ್ಟು ಕುಟುಂಬವಾಗಿರ್ಬೇಕು ಅನ್ನತಕ್ಕಂಥದ್ದಾದರೆ ಗುರುವಾರ ತಗೋಬನ್ನಿ. ಕೆಲವರಿಗೆ ಕುಟುಂಬ ಅಂದ್ರೆ ತುಂಬ ಪ್ರೀತಿ, ನಮ್ಮವರು ನಮ್ಮವರು ಆನಂದವಾಗಿರ್ಬೇಕು, ಅವರ ಆನಂದವೇ ನಮ್ಮ ಆನಂದ, ನಮ್ಮ ಮಕ್ಕಳ ಆನಂದವೇ ನಮ್ಮ ಆನಂದ, ನಮ್ಮ ಹಿರಿಯರ ಆನಂದವೇ ನಮ್ಮ ಆನಂದ. ಮನೆಗೆ ಹೋದಾಗ ಅಮ್ಮ ಅಪ್ಪ ಎಲ್ಲೋ ಒದ್ದಾಡ್ಕೊಂಡು ಏನೋ ಸಂಕಟ ಪಟ್ಕೊಂಡು ಕುತ್ಕೊಬಿಟ್ಟಿದ್ರೆ ಮಕ್ಕಳೇ, ಯೋಚನೆ ಮಾಡಿ ನೋಡಿ, ತಟ್ಕೊಳಕ್ಕಾಗೋಲ್ಲ. ಮಕ್ಕಳೇ ಆಗ್ಲಿ ನೀರಸ ಬೇಸರ ಏನೋ ಒಂದು ಬಂದು ಕುಳಿತುಕೊಂಡ್ರೆ, ಸೊ ನಮ್ಮ ಮಕ್ಕಳಲ್ಲೂ ಆ ತೇಜಸ್ಸು ತುಂಬಬೇಕು, ಕುಟುಂಬ ಪ್ರಿಯರು, ರೆಸ್ಪೆಕ್ಟ್ ಬರಬೇಕು. ನೋಡಿ, ದುಡ್ಡಷ್ಟೇ ಅಲ್ಲ, ನಮಗೆ ಸಮಾಜದಲ್ಲಿ ಗೌರವ. ಯಾರಾದ್ರೂ ನಮ್ಮನ್ನು ನೋಡಿದ್ರೆ ಏನೋ ರವಿ ಅನ್ನೋರು ಕೂಡ ಏನು ರವಿ ಸಾರ್ ಅನ್ನತಕ್ಕಂಥ ಭಾವಾರ್ಥ ಆಗಬೇಕು. ಅಂಥದ್ದೊಂದು ಶಕ್ತಿ ಸಿಗಬೇಕು ಅನ್ನುವುದಾದರೆ ಗುರುವಾರ ಆ ಮರ್ಯಾದೆ, ಆ ಹೆಸರು, ಆ ಕೀರ್ತಿ, ಆ ಗೌರವ, ಗುರು ಥರ ಕಣೋ, ದೊರೆ ಥರ ಕಣೋ, ಯಜಮಾನನ್ ಥರ ಕಣೋ ಅನ್ನತಕ್ಕಂಥ ಭಾವಾರ್ಥ ನಿಮ್ಮಲ್ಲಿ ಹೆಚ್ಚು. ಒಂದು ಯಾವಾಗಲೂ ಗುರು ಕೈ ಖಾಲಿ ಇರೋಲ್ಲ, ಯಜಮಾನನ ಕೈ ಖಾಲಿ ಇರೋಲ್ಲ, ಇರಬಾರದು. ಕೊಡುವುದು ಗುರು ಅಂದ್ರೇನೆ ಕೊಡೋದು, ತಗೊಳ್ಳೋದಲ್ಲ. ಸೊ ಅಂಥದ್ದೊಂದು ತದ್ಭಾವ ಬರತಕ್ಕಂಥ ಶಕ್ತಿ ಗುರುವಾರದಂದು ಹೊಸ ವಸ್ತ್ರ ಧರಿಸಿದರೆ ಬರುತ್ತೆ. ಇನ್ನು ಶುಕ್ರವಾರ ಮನೆಯ ಸ್ತ್ರೀಯರು ಯಾರಾದರೂ ಸರಿ, ಲಕ್ಷ್ಮಿ ನಿಮ್ಮ ಅಲ್ಲಿ ಆರೋಗ್ಯ, ಅಲಂಕಾರ, ಆನಂದ, ಆ ಗತ್ತು ನೋಡ್ತಿದ್ರೇನೆ ಅಬ್ಬೋ ನಮ್ಮ ತಾಯಿನಪ್ಪ ಏನು ದೇದೀಪ್ಯಮಾನವಾಗಿರ್ತಕ್ಕಂಥ ಪ್ರಕಾಶಮಾನವಾಗಿರ್ತಕ್ಕಂಥ ಪ್ರಭಾವ ಅನ್ನೋ ಒಂದು ಭಾವ ಬರಬೇಕು ಅನ್ನೋದಾದರೆ ಶುಕ್ರವಾರ ನಾರಾಯಣ ಸ್ವರೂಪ, ಏನೋ ಅವನು ಲಕ್ಷ್ಮೀಪುತ್ರನೇ ಕಣ ಬರುತ್ತೆ.
ವ್ಯವಹಾರ ಅಭಿವೃದ್ಧಿಗೆ ಬುಧವಾರ, ಗೌರವ ಹೆಚ್ಚಾಗಲಿಕ್ಕೆ ವಿಶೇಷವಾಗಿ ಗುರುವಾರ, ದೊಡ್ಡ ಕಾಸು ಆ ಭೋಗಂ ಸೌಭಾಗ್ಯಂ ಭಾಗ್ಯಂ ಆ ಲಕ್ಸುರಿ ಅನ್ನತಕ್ಕಂಥದ್ದಾದರೆ ಶುಕ್ರವಾರ ವಸ್ತ್ರವನ್ನು ತಂದು ಧರಿಸಿ. ಲಕ್ಷ್ಮಿಯನ್ನ ನಾರಾಯಣ, ಲಕ್ಷ್ಮೀ ವಾರವೇ ಶುಕ್ರವಾರ, ಹೊಲದ ಹಾಗೆಯೇ ಅಲ್ಲಿಟ್ಟು ದೇವ್ರ ಮುಂದ್ಗಡೆ ಒಂದು ಪೂಜೆ ಮಾಡಿ, ಒಂದು ತುಳಸಿಯೋ ಗರಿಕೆಯೋ ಅದ್ರ ಮೇಲೆ ಹಾಕಿ ಪ್ರಾರ್ಥನೆ ಮಾಡಿ ಧರಿಸ್ತಕ್ಕಂಥದ್ದು ಮಾಡಿ. ಯಾರೂ ಇಲ್ಲ ಅಷ್ಟೇ, ನಾರಾಯಣ ನೀನೇ ನನಗೆ ತಂದೆ, ಗೋವಿಂದ ನೀನೇ ನನಗೆ ತಂದೆ, ಅಮ್ಮ ನೀನೇ ನನ್ನ ತಾಯಿ, ಇಷ್ಟು ಪ್ರಾರ್ಥನೆ ಮಾಡಿಕೊಂಡು ಹಿರಿಯರನ್ನು ಪ್ರಾರ್ಥನೆ ಮಾಡಿಕೊಂಡು ಶುಕ್ರವಾರ ಆ ಸೀರೆನೋ ಚೂಡಿದಾರೋ ನಿಮಗೆ ನಿಮ್ಮ ಒಂದು ವ್ಯಕ್ತಿತ್ವಕ್ಕೆ ತಕ್ಕಂಥ ಕೆಲಸಕ್ಕೆ ತಕ್ಕಂಥ ಒಂದು ವಸ್ತ್ರ ತಂದು ಹಾಕಿಕೊಳ್ಳತಕ್ಕಂಥದ್ದು. ಈ ಮೂರು ದಿನ ಹೆಚ್ಚು ಪ್ರಾಪ್ತಿ, ಹೆಚ್ಚು ಸುಖ. ಪ್ರ ನಾವು ನೀವು ಕೇಳೋದೇನೋ, ನಾವು ಹಿಂಗಿರ್ಬೇಕು ಹೀಗಿರ್ಬೇಕು ಅನ್ನತಕ್ಕಂಥದ್ದಲ್ವಾ? ಅದಕ್ಕೆ ಈ ಸಂಕಲ್ಪ ಕೊಟ್ಟಿದ್ದಾರೆ, ಮಾಡಿಕೊಳ್ಳಿ. ಏನೇನಕ್ಕೋ ಖರ್ಚು ಮಾಡ್ತಿರ್ತೀರಾ. ತಿಂಗಳಿಗೊಂದು ಒಳ್ಳೆ, ನೀವು ಚಿಕ್ಕಪೇಟೆಗೆಲ್ಲ ಹೋಗ್ಬಿಟ್ರೆ ಒಂದು ಸಾವಿರ ರೂಪಾಯಿ ಒಳಗಡೆ ಒಳ್ಳೆ ಸೀರೆ ಸಿಗುತ್ತೆ, ಇದಾವೆ ತಗೊಬನ್ನಿ. ಚೂಡಿದಾರ್ ಒಳ್ಳೆ ಚೂಡಿದಾರ್ ಸಿಗ್ತವೆ, ತಗೊಬನ್ನಿ. ಪ್ಯಾಂಟ್ ಶರ್ಟ್ ಸಿಗ್ತವೆ, ಪಂಚೆ ಸಿಗ್ತವೆ, ತಗೊಬನ್ನಿ, ಧರಿಸಿ ಮಾಡಿ. ತಿಂಗಳಿಗೆ ನಿಮಗೋಸ್ಕರ ಒಂದು ಸಾವಿರ ರೂಪಾಯಿ ಇದನ್ನು ಮಾಡಿ ಧರಿಸ್ಬೇಕು ಮಕ್ಕಳೇ. You have to B, ಇದನ್ನ ನೆನಪಲ್ಲಿ ಇಟ್ಕೊಳ್ಳಿ. ನೀವೆಷ್ಟು ಹೊಸ ವಸ್ತ್ರವನ್ನು ಧರಿಸ್ತೀರೋ ಅಷ್ಟು ಲಕ್ಷ್ಮೀ ಪ್ರಾಪ್ತಿ ಹೊಸ ಹೊಸದಾಗೇ ಬರ್ತಿರುತ್ತೆ. ನೀವು ನಿಮ್ಮ ಮೈ ಮೇಲೆ ನಿಮ್ಗೆ ಯಾರು ಕೊಡ್ತಾರೆ, ಆಮೇಲೆ ಯಾರು ನಿಮಗೆ ಗೌರವ ಕೊಡ್ತಾರೆ? ಅಲ್ಲಿ ಹೋಯ್ತು ಅಪಭ್ರಂಶ ಮಾತು, ಅವನ ಯೋಗ್ಯತೆ ಅವನು ನೋಡೋವನು. ಬದಲಾಗಬೇಕು, ಬದಲಾಗಬೇಕು, ಮಾಡ್ಕೋತೀರಿ ಅಂತ ಅನ್ಕೋತೇನೆ. ಈ ಒಂದು ಸಂಕಲ್ಪ ನಿಮ್ಮ ಜೀವನದಲ್ಲಿ ಇನ್ನಷ್ಟು ಹೆಚ್ಚು ಯಶಸ್ಸು ಕೀರ್ತಿ ತಂದುಕೊಡ್ಲಿ ಅಂತ. ಮಾತೃದೇವೋ ಭವ. Namaami Shankara. ಕಟಕ ರಾಶಿಗೆ ಯಾವಾಗಲೂ ಕುಟುಕ್ತಲೇ ಇರುತ್ತೆ ಜೀವನ. ಒಂದ ಸಂಗಾತಿ ಇಲ್ಲ ಮಕ್ಕಳು. ಹಾಗೆ ಮೀನರಾಶಿಯವರಿಗೆ ಒಂದು ತಂದೆ ಇಲ್ಲ ತಾಯಿ, ಇವರಿಂದ ದೂರ ಇರ್ತೀರಿ, ಇಲ್ಲ ಹತ್ರಕ್ಕೆ ಹೋದಷ್ಟು ನೋವು ತಿಂತೀರಿ. ಅನುರಾಧ ನಕ್ಷತ್ರಕ್ಕೆ ಯಾವಾಗಲೂ ಅನುರಾಧ ದೋಷವೇ. ಯಾಕೋ ಜ್ಯೇಷ್ಠ ನಕ್ಷತ್ರದವ್ರಿಗೆ ಮದುವೆ ವಿಚಾರದಲ್ಲಿ ಅಲ್ಲೊಂದು ಯುದ್ಧವೇ. ಇನ್ನು ಕನ್ಯಾ ರಾಶಿ ಕೇಳಲೇಬೇಡಿ, ಕಣ್ಣೀರು ತಪ್ಪಿದ್ದಲ್ಲ.
ಯಾಕೆ ಇಷ್ಟೆಲ್ಲ ಕನ್ಫ್ಯೂಷನ್ ತಿಳ್ಕೋಬೇಕಾ? ಫೋನಿನ ಮುಖಾಂತರವೇ ನಿಮ್ಮ ಸಮಸ್ಯೆಗಳಿಗೆ ನಾವು ನಿಮ್ಮ ಜೊತೆ ಇದ್ದು ಪರಿಹಾರ ಕೊಡ್ತೇನೆ. ನಾನು ನಿಮ್ಮ ಪ್ರೀತಿಯ Ravi Shankar Guruji. ಈ ಕೆಳಗಿನ ಫೋನ್ ಸಂಖ್ಯೆಗೆ ಕರೆ ಮಾಡಿ ನಿಮ್ಮ ಪ್ರಶ್ನೆಗೊಂದು ಉತ್ತರ ಪಡೆಯಿರಿ. Namaami Shankara.